ಹಲೋ ಎವ್ರಿವನ್, ಮೂರನೇ ಸೆಷನ್ಗೆ ಎಲ್ಲರಿಗೂ ಸ್ವಾಗತ. ಸೊ ಸಸ್ಯಗಳಲ್ಲಿ ಪೋಷಣೆ ಭಾಗ ಮೂರು ಅರ್ಥ ಆಗ್ತಿದೆ ಎಲ್ಲರಿಗೂ ಅಂತ ಅಂದ್ಕೊಳ್ತೀನಿ. ಸೊ ಏನಾದ್ರು ಡೌಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ನನಗೆ, ಅಥವಾ ಕವನ ಮಿಸ್ಸಿಗಾದರೂ ಹೇಳಿ, ಅವ್ರು ನನಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಸಸ್ಯಗಳಲ್ಲಿ ಪೋಷಣೆ ಮೂರನೇ ಭಾಗ. ಅದು ಹೋಗೋಕ್ಕಿಂತ ಮುಂಚೆ ನಾವೇನು ಓದ್ಕೊಂಡು ಬಂದಿದ್ವಿ ಅಂತ ಹೇಳಿ ಪಟ್ ಅಂತ ನೋಡ್ಕೊಬರೋಣ. ಸೊ ಫಸ್ಟ್ ಚಾಪ್ಟ್ರಲ್ಲಿ ನಾವು, ಫಸ್ಟ್ ವಿಡಿಯೋದಲ್ಲಿ ನಾವು ಕಲ್ತಿರೋದ್ರಲ್ಲಿ ತುಂಬ ಮುಖ್ಯವಾಗಿರೋದು, ಇಂಪಾರ್ಟೆಂಟ್ ನಿಮ್ಮ ನೆಕ್ಸ್ಟ್ ಒಂದು ಏಯ್ತ್ ನೈನ್ ಟೆಂತ್ಗಾಗಿರ್ಬೋದು ಅಥವಾ ಎಕ್ಸಾಮ್ಸ್ಗೆ ಅಂಥೇಳಿ ನೋಡೋದಾದರೆ ಅದು ಸ್ವಪೋಷಿತ ಪೋಷಣೆ ಮತ್ತು ಇನ್ನೊಂದು ಪರಪೋಷಿತ ಪೋಷಣೆ. ಇದರ ವ್ಯತ್ಯಾಸವನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ವಪೋಷಿತ ಪೋಷಣೆಯಲ್ಲಿ ಏನಾಗ್ತದೆ, ಸಸ್ಯಗಳಲ್ಲಿ ತನಗೆ ಬೇಕಾಗಿರೋ ಆಹಾರವನ್ನು ತಾನೇ ಒಂದು ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಈ ವಿಧಾನಕ್ಕೆ ನಾವು ಸ್ವಪೋಷಿತ ಪೋಷಣೆ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಹಾಗಿದ್ರೆ ಇದಕ್ಕೆ ಕಾರಣ ಏನು ಅಂತಂದ್ರೆ ಇದರಲ್ಲಿ ದ್ಯುತಿ ಸಂಶ್ಲೇಷಣೆ ಆಗುತ್ತೆ ಅಂತ ನೋಡಿದ್ವಿ. ಅದಕ್ಕೆ ಉದಾಹರಣೆ ಬಂದ್ಬಿಟ್ಟು ಸಸ್ಯ ಅಂತ ನೋಡಿದ್ವಿ. ಪರಪೋಷಿತ ಪೋಷಣೆಯಲ್ಲಿ ಏನಾಗ್ತಿದೆ, ಆಹಾರವನ್ನ ಬೇರೆ ಒಂದು ಜೀವಿಯ ಮೇಲೆ ಏನಾಗ್ತಾ ಇದೆ, ಇದು ಅವಲಂಬಿತವಾಗಿರುತ್ತೆ. ಇದರಲ್ಲಿ ದ್ಯುತಿ ಸಂಶ್ಲೇಷಣೆ ಆಗೋದಿಲ್ಲ. ಹಾಗಿದ್ರೆ ಇದಕ್ಕೆ ಉದಾಹರಣೆ ಬಂದ್ಬಿಟ್ಟು ಪ್ರಾಣಿ ಅಂತ ಹೇಳಿ ನಾವು ನೋಡಿದ್ವಿ. ಇದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಸೊ ಬಂದ್ಬಿಟ್ಟು ಸೆಕೆಂಡ್ ಪಾರ್ಟ್ ಬಂದ್ಬಿಟ್ಟು ದ್ಯುತಿ ಸಂಶ್ಲೇಷಣೆ ಅಂದ್ರೆ ಏನು ಅಂತ ಹೇಳಿ ಈ ಪ್ರಶ್ನೆ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ದ್ಯುತಿ ಸಂಶ್ಲೇಷಣೆ ಅಂತ ಅಂದ್ರೆ ಏನ್ ಹಾಗಂದ್ರೆ ಅರ್ಥ ಹೇಳ್ತಾ ಇದ್ದೀನಿ, ಬರೆಯೋದ್ ಬೇಕಾದ್ರೆ ನೀವು ವಾಕ್ಯದ ಮೂಲಕನಾರು ಬರೀರಿ ಅಥವಾ ಈ ತರ ಒಂದು ಇಕ್ವೇಶನ್ ಅಂತ ಹೇಳಿ ಕರಿತೀವಿ, ಈ ತರನಾರು ಬರಿಬೋದು, ಎರಡೂನು ಓಕೆ, ಈ ಒಂದು ಸ್ಟೇಜ್ಗೆ ಓಕೆ. ಸೊ ದ್ಯುತಿ ಸಂಶ್ಲೇಷಣೆಯಲ್ಲಿ ಏನಾಗ್ತದೆ, ಹಸಿರು ಸಸ್ಯಗಳಲ್ಲಿ ಹಸಿರು ಸಸ್ಯಕ್ಕೆ ಕಾರಣ ಏನು ಅಂತಂದ್ರೆ ಅದು ಅದರಲ್ಲಿ ಕ್ಲೋರೋಫಿಲ್ ಇರುತ್ತೆ ಅಂತ ನಾವು ಹೇಳ್ತೀವಿ. ಇದನ್ನ ಹಸಿರು ವರ್ಣಕ ಅಂತ ಹೇಳಿ ಕರಿತೀವಿ. ಈ ಕ್ಲೋರೋಫಿಲ್ ಏನ್ ಮಾಡ್ತಿದೆ, ಸೂರ್ಯನ ಬೆಳಕನ್ನ ಇದು ಹೀರ್ಕೊಳ್ಳುತ್ತೆ. ಜೊತೆಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗೊಂಡು ಜೊತೆಗೆ ನೀರಿನ ಜೊತೆ ಏನಾಗ್ತಾ ಇದೆ, ಅವೆರಡು ರಿಯಾಕ್ಷನ್ ಆಗಿ ರಾಸಾಯನಿಕ ಕ್ರಿಯೆಗಳಾಗಿ ಕ್ಲೋರೋಫಿಲ್ ಮತ್ತೆ ಸೂರ್ಯನ ಬೆಳಕಿನ ಒಂದು ಪ್ರಭಾವದಿಂದ ಅಲ್ಲಿ ಆಕ್ಸಿಜನ್ ಉತ್ಪತ್ತಿ ಆಗುತ್ತೆ, ಜೊತೆಗೆ ಏನು ಆಹಾರ ಉತ್ಪತ್ತಿ ಆಗುತ್ತೆ. ಇದೇ ದ್ಯುತಿ ಸಂಶ್ಲೇಷಣೆ. ಸಿಂಪಲ್ ಆಗಿ ಬರೆಯೋದಾದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗೊಂಡು ನೀರನ್ನ ಹೀರ್ಕೊಂಡಿರುತ್ತೆ ಬುಡದಿಂದ, ಕರೆಕ್ಟಾ? ಸೂರ್ಯನ ಬೆಳಕಿರಬೇಕು, ಕ್ಲೋರೋಫಿಲ್ ಇರಬೇಕು, ಇವೆರಡನ್ನ ಸಹಾಯದಿಂದ ಏನಾಗ್ತಿದೆ, ಇಲ್ಲಿ ಆಕ್ಸಿಜನ್ ರೆಡಿ ಆಗ್ತಾ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರೋ ಉತ್ಪನ್ನ ಯಾವುದು ಅಂತಂದ್ರೆ ಅದು ಕಾರ್ಬೋಹೈಡ್ರೇಟ್, ಇದೆ ಆಹಾರ ಅಂತ ಕರಿತೀವಿ ನಾವು. ಹಾಗಿದ್ರೆ ದ್ಯುತಿ ಸಂಶ್ಲೇಷಣೆಯ ಎರಡು ಉತ್ಪನ್ನಗಳು ಯಾವ್ಯಾವು ಅಂತ ಕೇಳಿದ್ರೆ ಆಕ್ಸಿಜನ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಅಂತ ಹೇಳಿ ಬರೀತೀರ, ಸಾರಿ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳಿ ಬರೀತೀರ. ಇದ್ರ ಜೊತೆಗೆ ನಮಗೆ ಇಂಪಾರ್ಟ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದು ಜೊತೆಗೆ ನಾವು ತಿಳ್ಕೊಳ್ಳೇಬೇಕಾಗಿರೋದು ಯಾವುದು ಅಂದ್ರೆ ಉಸಿರಾಟ ಕ್ರಿಯೆ. ದ್ಯುತಿ ಸಂಶ್ಲೇಷಣೆಗೂ ಉಸಿರಾಟ ಕ್ರಿಯೆಗೂ ಏನ್ ವ್ಯತ್ಯಾಸ? ದ್ಯುತಿ ಸಂಶ್ಲೇಷಣೆ ಸೂರ್ಯ ಇರುವಾಗ ಆಗುತ್ತೆ, ಅಂದ್ರೆ ಅರ್ಥ ದಿನದಲ್ಲಾಗುತ್ತೆ, ದಿನ ಆಗುತ್ತೆ, ಇದು ರಾತ್ರಿ ಆಗುತ್ತೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಏನಾಗ್ತಾ ಇದೆ, ಕಾರ್ಬೋ ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗೊಂಡು ನೋಡಿ, ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗೊಂಡು ಆಕ್ಸಿಜನ್ ಅನ್ನ ಬಿಡ್ತಾ ಇದೆ. ಆದ್ರೆ ಉಸಿರಾಟ ಕ್ರಿಯೆಯಲ್ಲಿ ಏನಾಗ್ತಿದೆ, ಆಕ್ಸಿಜನ್ ಅನ್ನ ತಗೊಂಡು ಕಾರ್ಬನ್, ನಾನು ಹೀಗೆ ಬರೆದ್ರೆ ನಿಮಗೆ ಗೊತ್ತಾಗಲ್ಲ ಅನ್ಸುತ್ತೆ ಮೇ ಬಿ, ಕಾರ್ಬನ್ ಡೈಆಕ್ಸೈಡ್ ಅನ್ನ ಏನ್ ಮಾಡ್ತಾ ಇದೆ, ಬಿಡ್ಕೊಡ್ತಾ ಇದೆ. ಉಲ್ಟಾ. ಇದೆರಡು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಹಾಗಿದ್ರೆ ಈ ಒಂದು ಅನಿಲವನ್ನ ಎಕ್ಸ್ಚೇಂಜ್ ಮಾಡ್ತಾ ಇದೆ, ಆಕ್ಸಿಜನ್ ತಗೊಳ್ಳೋದು, ಕಾರ್ಬನ್ ಡೈಆಕ್ಸೈಡ್ ಬಿಡೋದು, ಇದನ್ನೆಲ್ಲ ನಾವು ನಮ್ಮ ಮೂಗಿನ ಮೂಲಕ ಮಾಡ್ತಾ ಇದ್ದೀವಿ. ಅದೇ ತರ ಸಸ್ಯದ ಮೂಗು ಯಾವುದು ಅಂತ ಕೇಳಿದ್ರೆ ಅದು ಪತ್ರರಂಧ್ರ ಆಗಿರುತ್ತೆ. ಇಂಗ್ಲಿಷ್ನಲ್ಲಿ ಇದನ್ನ ನಾವು ಸ್ಟೊಮ್ಯಾಟಾ ಅಂತ ಹೇಳಿ ಕರಿತೀವಿ. ದಯವಿಟ್ಟು ಎರಡೂ ಸಹಿತ ನಿಮಗೆ ನೆನಪಲ್ಲಿರಲಿ. ಇಂಗ್ಲೀಷಲ್ಲಿ ಬರ್ಕೋತೀರಾ ಅಂದ್ರೆ ಸ್ಟೊಮ್ಯಾಟಾ, ಇದನ್ನ ನೋಟ್ ಮಾಡಿಟ್ಕೊಳ್ಳಿ. ಇದು ನಿಮ್ಮ ನೆಕ್ಸ್ಟ್ ಒಂದು ಎಜುಕೇಷನಲ್ ಲೈಫ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ನಾವು ಹಿಂದಿನ ತರಗತಿಯಲ್ಲಿ ಓದಿರುವಂತಹ ಟಾಪಿಕ್ಸ್ ಆಗಿತ್ತು. ಇದು ಕಂಪ್ಲೀಟ್ ಆಗಿ ಯಾವುದ್ರ ಬಗ್ಗೆ ಹೇಳ್ತಾ ಇದೆ, ಇದು ಸ್ವಪೋಷಿತ ಪೋಷಣೆ ಬಗ್ಗೆ ಹೇಳ್ತಾ ಇದೆ. ಈಗ ನಾವು ತಿಳ್ಕೊಳ್ಳೋಕೆ ಹೊರಟಿದೀವಿ ಪರಪೋಷಿತ ಪೋಷಣೆ ಯಾವುದ್ರಲ್ಲಾಗುತ್ತೆ, ಪ್ರಾಣಿಗಳಲ್ಲಾಗುತ್ತೆ ಅಂತ ನಾವು ಓದಿದೀವಿ ಆಲ್ರೆಡಿ. ಸೊ ಪರಪೋಷಿತ ಪೋಷಣೆ ಹೇಗಾಗುತ್ತೆ, ಎಲ್ಲೆಲ್ಲಾಗುತ್ತೆ, ಇದರಲ್ಲಿ ಏನಾದರೂ ವಿಧಗಳಿದಾವ, ಅವನ್ನೆಲ್ಲ ನಾವು ಇವಾಗ ಗಮನಿಸ್ತಾ ಹೋಗೋಣ. ಓಕೆ, ಎಸ್. ಸೊ ಪರಪೋಷಿತ ಪೋಷಣೆಯಲ್ಲಿ ವಿಧಾನಗಳಲ್ಲಿ ನಾವು ನೋಡ್ಬೋದು. ಅದರ ಅರ್ಥ ಬಂದ್ಬಿಟ್ಟು ಬೇರೆ ಒಂದು ಜೀವಿಯ ಮೇಲೆ ಏನಾಗ್ತಾ ಇದೆ, ಇದು ಅವಲಂಬಿತವಾಗಿರುತ್ತೆ ಅಂತ ಹೇಳಿ ನೋಡಿದ್ವಿ. ಇದಕ್ಕೆ ನಾವು ಒಂದು ಬೆಸ್ಟ್ ಆಗಿರುವಂಥ ಒಂದು ಉದಾಹರಣೆನ ನೋಡ್ಕೊಳ್ತೀವಿ. ಸಸ್ಯಕ್ಕೆನೆ ಪರಪೋಷಿತ ಪೋಷಣೆ ಪ್ರಾಣಿಗಳಲ್ಲಷ್ಟೇ ಅಲ್ಲ, ಸಸ್ಯಗಳಲ್ಲೂ ಆಗುತ್ತೆ ಅಂತ ನೋಡ್ತೀವಿ. ಸೊ ಇದನ್ನ ನಾನು ಡಿವೈಡ್ ಮಾಡ್ಕೋತೀನಿ. ಸಸ್ಯದಲ್ಲಿ ಉದಾಹರಣೆ ಬಂದ್ಬಿಟ್ಟು ಕುಸ್ಕುಟ ಅಂತ ಹೇಳಿ ಕರಿತೀವಿ, ಅಥವಾ ಹಾಂ ಎಸ್ ಕಸ್ಕಟ ಅಂತಾರೆ, ಕುಸ್ಕುಟ ಅಂತಾರೆ. ನಿಮ್ಗೆ ಹೆಂಗ್ ನೆನಪಿರುತ್ತೋ ನೆನ್ಪಿಡ್ಕೊಳ್ಳಿ. ಕಸ್ಕುಟ ಆಯ್ತಾ, ಕಸ್ಕುಟ, ಕಸ್ಕ್ಯೂಟ ಅಂತೆಲ್ಲ ಕೊಟ್ಟಿದ್ದಾರೆ, ಸಾಕು, ಕಸ್ಕುಟ ಅಂತ ನೀವು ನೆನ್ಪಿಟ್ಕೊಳ್ಳಿ ಸಾಕು. ಸೊ ಇದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇದು ಇದರಲ್ಲಿ ಹಸಿರು ವರ್ಣಿಕೆ ಅಂತ ನಾವೇನು ಕರಿತೀವಲ್ಲ, ಕ್ಲೋರೋಫಿಲ್, ಈ ಕ್ಲೋರೋಫಿಲ್ ಇರೋದಿಲ್ಲ ಇದರಲ್ಲಿ, ಇಲ್ಲ ಇದರಲ್ಲಿ. ಇದೇನ್ ಮಾಡ್ತಾ ಇದೆ, ಇದು ಬೇರೆ ಒಂದು ಸಸ್ಯದ ಮೇಲೆ ಅವಲಂಬಿತವಾಗಿರುತ್ತೆ. ಆ ಸಸ್ಯಕ್ಕೆ ನಾವು ಅತಿಥೇಯ ಸಸ್ಯ ಅಂತ ಹೇಳಿ ಕರಿತೀವಿ. ಆ ಒಂದು ಸಸ್ಯದ ಮೇಲೆ ಏನಾಗಿರುತ್ತೆ, ಕಂಪ್ಲೀಟ್ ಆಗಿ ಅವಲಂಬಿತ ಆಗಿರುತ್ತೆ. ಅದನ್ನ ನಾವು ಇಂಗ್ಲಿಷ್ನಲ್ಲಿ ಹೋಸ್ಟ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇದು ಬೇರೆಯವರ ಮೇಲೆ ಅವಲಂಬಿತವಾಗಿರೋದ್ರಿಂದ ಈ ಒಂದು ವಿಧಾನಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಪರಾವಲಂಬಿ ಅಂತ ಹೇಳಿ ಕರಿತೀವಿ, ಪ್ಯಾರಾಸೈಟ್ಸ್ ಅಂತ ಹೇಳಿ ಕರಿತೀವಿ, ಪರಾವಲಂಬಿ. ಸರಿನಾ, ನೆನಪಲ್ಲಿ ಇಟ್ಕೊಳ್ಳಿ. ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂತಂದ್ರೆ ಪರಾವಲಂಬಿಗೆ ಏನು ಉದಾಹರಣೆ ಅಂತ ಕೇಳಿದ್ರೆ ನೀವು ಇದೆರಡನ್ನ ನೆನ್ಪಿಟ್ಕೊಂಡ್ರೆ ಆಯ್ತು. ಪರಾವಲಂಬಿಗೆ ಸದ್ಯಕ್ಕೆ ಕಸ್ಕುಟ, ಇವೆರಡು ನೆನಪಿದ್ರೆ ಆಯ್ತು. ಪರಾವಲಂಬಿ ಸಸ್ಯಗಳಿಗೆ ಅಥವಾ ಪರಾವಲಂಬಿ ಒಂದು ವಿಧಾನಕ್ಕೆ ಪೋಷಣೆ ಪರಾವಲಂಬಿ ಜ ಸಸ್ಯಗಳಲ್ಲಿ ಅಥವಾ ಪರಾವಲಂಬಿ ಜೀವಿಗಳಲ್ಲಿ ಈ ಪೋಷಣೆ ಹೇಗಾಗುತ್ತೆ ಅಂತ ಕೇಳೋ ಪ್ರಶ್ನೆ ಬೇಡ, ಬೆಟರ್ ಹೀಗೆ ನೆನ್ಪಿಟ್ಕೊಳ್ಳಿ. ಪರಾವಲಂಬಿ ಜೀವಿಗಳಲ್ಲಿ ಜೀವಿಗಳಿಗೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿ ಡೆಫಿನೆಟ್ಲಿ ಒಂದು ಪ್ರಶ್ನೆ ಬರುತ್ತೆ ಒಂದು ಮಾರ್ಕ್ಸಿಗೆ, ಅದು ಕುಸ್ಕುಟ ಕಸ್ಕುಟ. ಓಕೆ, ಹಾಗಿದ್ರೆ ಇದು ಬೇರೆ ಒಂದ್ರ ಮೇಲೆ ಕಂಪ್ಲೀಟಾಗಿ ಅವಲಂಬಿತ ಆಗಿರುತ್ತೆ. ಇಂಥ ಸಸ್ಯಗಳನ್ನ ನಾವು ನೋಡ್ಕೊಂಡ್ವಿ. ಜೊತೆಗೆ ಇನ್ನೊಂದು ನಾವು ನೀವು ಒಂದು ವಿಡಿಯೋ ತೋರಿಸಿದ್ದೆ ಕೂಡ ನಾನು ನಿಮಗೆ, ಯಾವಾಗಲೂ ಒಂದು ಶನಿವಾರ ಡಿಸ್ಕಸ್ ಮಾಡಿದ್ವಿ ನಾವು. ಸೊ ಏನಪ್ಪ ಅದು ಅಂತಂದರೆ ಈ ಹೂಜಿ ಗಿಡ ಅಥವಾ ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಅಂತ ಹೇಳಿ ಕರಿತೀವಿ. ಹೂಜಿ ಗಿಡ ನೆನ್ಪು ಮಾಡ್ಕೊಳಕ್ಕಾಗುತ್ತಾ? ಟ್ರೈ ಮಾಡಿ. ಜಗ್ ಥರ ಒಂದು ನಾನು ನಿಮಗೊಂದು ಫೋಟೋನೇ ತೋರಿಸ್ಬಿಡ್ತೀನಿ ತಾಳಿ. ಹಾಂ ಹಾಂ ಇದೇ ನೋಡಿ ಆ ಹೂಜಿಯ ಗಿಡ. ಆ ಹೂಜಿಯ ಗಿಡದಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ಇದರಲ್ಲಿ ನೋಡಿ ಈ ಥರ ಕ್ಯಾಪ್ ಇರುತ್ತೆ. ಒಂದು ಜಗ್, ಜಗ್ ಮೇಲೆ ಕ್ಯಾಪ್ ಓಪನ್ನು ಕ್ಲೋಸು ಆಗೋ ಥರ ಲಿಡ್ ಥರ ಹೇಳ್ತೀವಿ. ಒಂದು ಕ್ಯಾಪ್ ಅಂದ್ಕೊಳ್ಳೋಣ, ಅದನ್ನು ಕ್ಲೋಸು ಮಾಡ್ಬೋದು ಓಪನು ಮಾಡ್ಬೋದು. ಆ ಶಕ್ತಿ ಆ ಸಸ್ಯಕ್ಕೆ ಇರುತ್ತೆ. ಈ ಎಷ್ಟು ನೋಡ್ರಿ ಎಷ್ಟು ಅಟ್ರಾಕ್ಟಿವ್ ಆಗಿದೆ, ಸಖತ್ತಾಗಿದೆ ಅಲ್ವಾ? ಸೊ ಇದೇ ಥರ ಈ ಕೀಟಗಳೇನಾಗ್ತಿದೆ ಅಂದರೆ ಇದನ್ನು ನೋಡಿ ವಾವ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಟ್ರಾಕ್ಟ್ ಆಗಿ ಅದರ ಹತ್ರ ಬರುತ್ತೆ. ಒಳಗೆ ಹಕ್ಕಿ ಹೊಕ್ಕಿ ನೋಡುವಾಗ ಇಲ್ಲೆಲ್ಲೋ ಕುತ್ಕೊಳ್ತು ಅಂತ ಅನ್ಕೊಳ್ಳಿ, ಇಲ್ಲೆಲ್ಲ ಹಿಂಗೆ ಕುತ್ಕೊಂಡ ತಕ್ಷಣ, ಒಳಗೆ ಹೋಗಿ ಕುತ್ಕೊಂಡ ತಕ್ಷಣ ಈ ಈ ಕ್ಯಾಪ್ ಏನಾಗ್ಬಿಡುತ್ತೆ, ಕ್ಲೋಸ್ ಆಗ್ಬಿಡುತ್ತೆ. ಹಬ್ಬ ಸೀರಿಯಸ್ಲಿ ಆಗುತ್ತೆ, ನಿಜವಾಗ್ಲೂ ಆಗುತ್ತೆ. ನಮ್ಮ ನೇಸ ನಮ್ಮ ಪರಿಸರದಲ್ಲಿ ಈ ಥರದ ಸಸ್ಯಗಳಿದ್ದಾವೆ. ಹಾಗಿದ್ರೆ ಇಲ್ಲಿ ಕುತ್ಕೊಳ್ಳ ತಕ್ಷಣ ಏನಾಗ್ತಿದೆ, ಈ ಈ ಕ್ಯಾಪ್ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಮೇಲೆ ಏನಾಗುತ್ತೆ, ಇದ್ರ ಒಳಗೆ ಕೆಲವು ಸ್ರವಿಕೆಗಳು ಉತ್ಪತ್ತಿ ಆಗುತ್ತೆ. ಅದನ್ನು ನಾವು ಜೀರ್ಣರಸಗಳು ಅಂತ ಹೇಳಿ ಕರಿತೀವಿ. ಏನಾಗುತ್ತೆ, ಜೀರ್ ಜೀರ್ಣ ಮಾಡುವಂತಹ ಆ ರಸಗಳು ಉತ್ಪತ್ತಿ ಆಗ್ತವೆ. ಜೀರ್ಣರಸ ಉತ್ಪತ್ತಿ ಆಗ್ತಿದ್ದ ಹಾಗೇನೆ ಅದು ಒಂಥರ ಆ್ಯಸಿಡ್ ಥರ ಇರುತ್ತೆ. ಹಾಗಾಗಿ ಆ ಕೀಟ ಸತ್ತೋಗ್ಬಿಡುತ್ತೆ, ಸತ್ತೋಗುತ್ತೆ. ಸತ್ತೋದ್ಮೇಲೆ ಏನಾಗುತ್ತೆ, ಮತ್ತೆ ಆ ಜೀರ್ಣರಸ ಜೊತೆಗೆ ಆ ಒಂದು ಕೀಟದಲ್ಲಿರುವಂತಹ ಪೋಷಕಾಂಶಗಳನ್ನೆಲ್ಲ ಏನು ಮಾಡುತ್ತೆ, ಈ ಒಂದು ಹೂಜಿ ಗಿಡ ಜಗ್ಗಿ ಏನಿದೆಯಲ್ಲ ಇದು ಹೀರ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಅದರ ಅರ್ಥ ಏನು, ಊಟ ಮಾಡ್ತು ಅಂತ ಅಲ್ವಾ? ಸೊ ಈ ರೀತಿಯಾಗಿ ಏನಾಗ್ತಿದೆ, ಪೋಷಣೆ ಈ ಜೀವಿಗಳಲ್ಲಿ ಆಗ್ತಾ ಇದೆ. ಅರ್ಥ ಆಗ್ತಿದೆ? ಸೊ ಹಾಗಾಗಿ ಹೇಳೋದು ಪೋಷಣೆ ಏನು, ಪೋಷಣೆ ಅಂತ ಅಂದ್ರೆ ಏನು ಅಂದರೆ ಆಹಾರವನ್ನ ತಗೊಂಡು ಆಹಾರವನ್ನ ತಗೊಂಡು ತಾನು ಬೆಳೆಯೋದು, ತಾನು ಜೀವನವನ್ನು ನಡೆಸೋದು, ತಾನು ರೋಗಗಳನ್ನು ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟುವಂಥ ಶಕ್ತಿಯನ್ನು ಪಡೆಯೋದು. ಸೊ ಈ ರೀತಿಯಾಗಿ ಇವೆಲ್ಲ ಆಗಬೇಕು ಅಂದ್ರೆ ಏನು ಬೇಕು ನಮಗೆ, ಪೋಷಕಾಂಶಗಳು ಬೇಕು. ಅದೆಲ್ಲಿಂದ ಸಿಗ್ತಿದೆ? ಆಹಾರದಿಂದ ಸಿಗ್ತಿದೆ. ಸೊ ಸಿಂಪಲ್ ಆಗಿ ಈ ಹೂಜಿ ಗಿಡದ ಬಗ್ಗೆ ನೋಡ್ಕೊಳ್ಳಿ. ಸೊ ಈ ರೀತಿಯಾದಂತಹ ಗಿಡಗಳು ಸಹಿತ ಇದೆ ಅಂದ ಹಾಗಾಗಿ ಇವುಗಳನ್ನು ನಾವು ಕೀಟಹಾರಿ ಸಸ್ಯಗಳು ಅಂತ ಕರಿತೀವಿ. ಕೀಟಹಾರಿ ಸಸ್ಯಗಳು. ಸೊ ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಯಾವುದು? ಹೂಜಿ ಗಿಡ.
ನೆನಪಿರುತ್ತೆ. ಸೊ ಇದರಿಂದ ನೀವು ಎರಡು ವಿಷಯಗಳನ್ನು ನೆನ್ಪಿಡ್ಕೋಬೇಕಾಗತ್ತೆ. ಒಂದು ಪರಾವಲಂಬಿ, ಪರಾವಲಂಬಿ ಸಸ್ಯಗಳಿಗೆ ಅಥವಾ ಪರ ಪರಾವಲಂಬಿ ಜೀವಿಗಳಿಗೆ ಉದಾಹರಣೆ ಅಂತ ಕೇಳಿದ್ರೆ ಕಸ್ಕೂಟ ನೆನ್ಪಿಡ್ಕೋತೀರಾ. ಅದೇ ರೀತಿಯಾಗಿ ಕೀಟಹಾರಿ ಸಸ್ಯಗಳು ಅರ್ಥ ಆಗಿದೆ ಅಲ್ವಾ? ಕೀಟಹಾರಿ ಸಸ್ಯಗಳು, ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಅಂತ ಅಂದ್ರೆ ಅದು ಹೂಜಿ ಗಿಡ, ಸರಿನಾ? ಸೊ ಈ ರೀತಿಯಾಗಿ ನಾವು ನೋಡ್ಬೋದು. ಇವೆಲ್ಲವೂ ಯಾವುದಕ್ಕೆ ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ? ಪರಾವಲಂಬಿ, ಪರಾ ಪರಾವಲಂಬಿ ಜೀವಿಗಳು, ಪರ ಸಾರಿ ಪರಾವಲಂಬಿ ಅಂತೀವಿ, ಪರಪೋಷಕ ಬಗ್ಗೆ ಮಾತಾಡ್ತಿದ್ದೀವಿ. ಪರ ಪೋಷಕ ಪೋಷಕ ಪೋಷಣೆ ಅಂತ ಹೇಳಿ ಏನು ಮಾತಾಡಿದ್ವಲ್ಲ ಅದ್ರ ಬಗ್ಗೆ ಮಾತಾಡ್ತಿದ್ವಿ. ಸೊ ಇಲ್ಲಿ ಇದರಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಆಗುತ್ತೆ, ಅದೇ ಇದನ್ನ ಮಾತಾಡಿ ನೆಕ್ಸ್ಟ್ ಆ ಸ್ಲೈಡಿಗೆ ಬರ್ತೀನಿ. ಕೊಳೆ ಕೊಳೆ ತಿನ್ನಿಗಳು ಅಂತ ಹೇಳಿ ಕರಿತೀವಿ. ಇದು ನೀವು ಆಲ್ರೆಡಿ ನಿಮಗೆ ಗೊತ್ತಿದೆ, ಅದರ ಹೆಸರು ಕೇಳಿರಲ್ಲ ಅಷ್ಟೇ. ಏನಪ್ಪಾ ಅಂದರೆ ನಿಮ್ಮ ಮನೆಯಲ್ಲಿ ಮಶ್ರೂಮ್ ತಿಂದಿದ್ದೀರಾ, ಅಣಬೆ ತಿಂದಿದ್ದೀರಾ, ಅಥವಾ ಬ್ರೆಡ್ ಅಂತೂ ತಿಂದಿರ್ತೀರಲ್ವಾ? ಸೊ ಬ್ರೆಡ್ ಓಪನ್ ಆಗಿ ಇಟ್ವಿ ಅಂದ್ರೆ ಅದೇನಾಗಿರುತ್ತೆ, ಸ್ವಲ್ಪ ದಿನ ಬಿಟ್ಟಿದ್ದಂಗೆ ನಾವು ತಿನ್ನಲಿಲ್ಲ, ಹಾಗೆ ಓಪನ್ ಆಗಿ ಇಟ್ಬಿಟ್ಟಿದ್ದೀವಿ. ಇದಂತೂ ಎಲ್ಲರ ಮನೇಲಿ ಆಗಿರುತ್ತೆ. ಥೂ ಕೊಳ್ತೋಗಿದೆ, ಹಾಳಾಗಿದೆ, ಬ್ರೆಡ್ ಎಸೆಯೋದು ತಿನ್ಬೇಡ ಅಂತ ಬೈತಾರೆ. ಆ ಬ್ರೆಡ್ ಮೇಲೆ ಏನಾಗಿರುತ್ತೆ, white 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 patches ಥರ ಆಗಿರುತ್ತೆ, ವೈಟ್ ವೈಟ್ ಆಗಿ ಎಕ್ಸ್ಟ್ರಾ ಏನೋ ಬೆಳೆದಂಗೆ ಕಾಣಿಸ್ತಿರುತ್ತೆ, ಅಥವಾ ಹಸಿರು ಕಲರ್ ಆದ್ರೂ ಇರುತ್ತೆ, ನೋಡಿರ್ತೀರ ನೀವು. ಇದೆಲ್ಲಿಂದ ಬಂತು, ಹೇಗೆ ಬಂತು? ಈ ಇವು ಇವುಗಳೇನಪ್ಪ ಇವು ಆ್ಯಕ್ಚುಲಿ ಅಂತಂದರೆ, ಇವು ಸಹಿತ ಒಂದು ಜೀವಿಗಳಾಗಿರುತ್ತೆ. ಇದು ಗಾಳಿಯಲ್ಲಿ ತೇಲಾಡುವಂಥ ಅಷ್ಟು ಏನು ಹಗುರವಾಗಿರುತ್ತೆ, ಗಾಳಿಯಲ್ಲಿ ತೇಲಾಡ್ತಿರುತ್ತೆ. ಸೊ ಯಾವಾಗ ಈ ರೀತಿಯಾದಂತಹ ಒಂದು ಪೋಷಕಾಂಶಗಳದು ಕಾಣಿಸುತ್ತೋ ಅದ್ರ ಮೇಲೆ ಅದು ಕುತ್ಕೊಂಡು ತನ್ನ ಒಂದು ಉತ್ಪಾದನೆ, ಲೈಕ್ ನಾವೇನು ಹೇಳ್ತೀವಿ, ಸಂತಾನೋತ್ಪತ್ತಿ ಸ್ಟಾರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಒಂದಿದ್ದಿದ್ದು ಎರಡಾಗುತ್ತೆ, ಎರಡಿದ್ದಿದ್ದು ನಾಲ್ಕಾಗುತ್ತೆ, ನಾಲ್ಕಿದ್ದಿದ್ದು ಎಂಟಾಗುತ್ತೆ. ಸೊ ಈ ಥರ ಅದು ಬೆಳೀತಾ ಹೋಗುತ್ತೆ. ಅಂದರೆ ಈ ಕೊಳಿತಿನೆಗಳಂದ್ರೆ ಏನಪ್ಪಾ ಅಂದರೆ, ಇದಕ್ಕೆ ಅಣಬೆನೂ ಒಂದು ಉದಾಹರಣೆ ಆಗಿರುತ್ತೆ. ಜೊತೆಗೆ ಈ ಒಂದು ಸಖತ್ತಾಗಿರೋ ಒಂದು ಸ್ಟೇಟ್ಮೆಂಟ್ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ, ಒಂದು ವಾಕ್ಯವನ್ನ ಹೇಳ್ತಾ ಇದ್ದೀನಿ. ಕೊಳಿತಿನಿಗಳು ಇರೋದ್ರಿಂದಾನೇ ನಮ್ಮ ಪರಿಸರ ಏನು ಸ್ವಚ್ಛವಾಗಿದೆ ಅಂತ ನಾವು ಹೇಳ್ಬೋದು. ಹಾಂ, ನಾವೆಲ್ಲ ಎಲ್ಲಿ ಸ್ವಚ್ಛವಾಗಿದೆ, ನಾವೆಲ್ಲ ಹಾಳು ಮಾಡಿ ಇಟ್ಕೊಂಡಿದ್ದೀವಲ್ಲ. ಸೊ ಆ ಥರ ಅಲ್ಲ. ಒಂದು ಉದಾಹರಣೆ ಅಂತಂದರೆ, ಈಗ ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ ಒಂದು ಮನೆಯಲ್ಲಿ, ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ. ಅದೇ ಥರ ಒಂದು ಊರಲ್ಲಿ ಅಂತ ನಾವು ತಗೊಂಡ್ವಿ ಅಂದರೆ ಒಂದು ಹತ್ತು ಜನ ಸತ್ತಿದ್ದಾರೆ ಅಂದ್ಕೊಳ್ಳೋಣ. ಅಥವಾ ನಮ್ಮ ಕರ್ನಾಟಕದಲ್ಲಿ ಅಂತ ತಗೊಂಡ್ರೆ ಒಂದೇ ದಿನದಲ್ಲಿ ಒಂದು ನೂರು ಜನ ಸತ್ತಿದ್ದಾರೆ, ಎಲ್ಲ ಸೇರ್ಕೊಂಡು ಆಕ್ಸಿಡೆಂಟು ಅಥವಾ ಅವ್ರ ಹಾಸ್ಪಿಟಲಲ್ಲಿ ಏನೋ ಎಲ್ಲ ಒಂದು ನೂರು ಜನ ಸತ್ತಿದ್ದಾರೆ. ಆ ನೂರು ಹೆಣಗಳನ್ನು ನಾವು ನಮ್ಮ ಮನೆಗಳಲ್ಲೇ ಅಥವಾ ನಮ್ಮ ಅಕ್ಕಪಕ್ಕದಲ್ಲೇ ಇಟ್ಕೊಂಡಿದ್ರೆ ಎಷ್ಟು ಸ್ಮೆಲ್ ಹೊಡಿತಿತ್ತು. ಬರೀ ನಾವು ನಮ್ಮ ಮನೇಲಿರೋ ಕಸನ ಎತ್ತ ಎಸೀಲಿಲ್ಲ ಅಂದ್ರೆ ನಮ್ಗೆ ಎಷ್ಟು ಇರಿಟೇಷನ್ ಸ್ಟಾರ್ಟ್ ಆಗಿರುತ್ತೆ. ಈ ಹೆಣನ ನಾವು ಮನೇಲೇ ಇಟ್ಕೊಂಡಿದ್ದಿದ್ರೆ, ಅಥವಾ ನಿಮ್ಮ ಮನೇಲೇ ಒಂದು ಉದಾಹರಣೆ ಬೇಕಾದ್ರೆ ತಗೊಳ್ಳಿ, ಯಾರು ರಿಲೇಷನ್ ಸತ್ತಾಗ ತುಂಬ ಹೊತ್ತು ಇಟ್ಕೊಂಡ್ರು ಅಂದರೆ ಸ್ಮೆಲ್ ಸ್ಟಾರ್ಟ್ ಆಗಿರುತ್ತೆ ಆ ಹೆಣದ್ದು.
ಅದೇ ತ ಹಾಗಿದ್ರೆ ಅದೇ ಥರನೇ ನಮ್ಮ ಮುತ್ತಾತ, ಆ ಅವರು ರಿಲೇಷನ್ಸು ಅವರೆಲ್ಲರೂ ನಮ್ಮ ಮನೆಯಲ್ಲೇ ನಾವು ಇಟ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಪರಿಸರ ಎಷ್ಟು ನಾಶವಾಗಿರ್ತಿತ್ತು. ಹೀಗಾಗಿಲ್ಲ ಅಲ್ವಾ? ಅಯ್ಯ, ಅದನ್ನೆಲ್ಲ ನಾವೇನು ಮಾಡಿದ್ದೀವಿ? ರುದ್ರಭೂಮಿಗೆ ಹಾಕಿ ಮುಚ್ಚ್ ಮಣ್ಣು ಮುಚ್ಚಿದ್ದೀವಿ. ಮಣ್ಣು ಮುಚ್ಚಿದ್ದೀರಾ ಸರಿ, ಮತ್ತು ಅಲ್ಲೇ ಅಲ್ಲೇ ಅಲ್ಲಲ್ಲೇ ಹೂಳ್ತಾ ಇದ್ದಾರಲ್ವ ಹೆಣಗಳನ್ನು. ಹಾಗಿದ್ರೆ ಎಲ್ಲಿಂದ ಎಲ್ಲಿ ಹೋಯ್ತದು ಹೆಣಗಳೆಲ್ಲ, ಎಲ್ಲಿ ಹೋಯ್ತು ಅಂತಂದರೆ ಈ ಕೊಳಿತಿನಿಗಳು ಮಣ್ಣಿನಲ್ಲಿ ಸಾಕಷ್ಟಿರುತ್ತೆ, ಸಾಕಷ್ಟು ಅಂದರೆ ಸಾಕಷ್ಟಿರುತ್ತೆ. ಈ ಕೊಳಿತಿನಿಗಳು ಹೇಗೆ ಬದುಕ್ತವೆ ಅಂತಂದರೆ, ಈಗ ನಾವು ಹೇಗೆ ಬದುಕ್ತಿದೀವಿ ಅಂದರೆ ನಮಗೆ ಬೇಕಾಗಿರೋ ಆಹಾರವನ್ನು ನಾವು ಮನೇಲಿ ಗ್ಯಾಸ್ ಸಿಲಿಂಡರ್ ಎಲ್ಲ ಯೂಸ್ ಮಾಡಿಕೊಂಡು ರೆಡಿ ಮಾಡ್ಕೋತಿದ್ದೀವಿ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಮಾಡಿ ಅವು ಬದುಕ್ತಿದ್ದಾವೆ. ಸೊ ಈ ಕೊಳಿತಿನಿಗಳು ಯಾವ ರೀತಿಯಾಗಿ ಬದುಕ್ತಿದ್ದಾವೆ, ಆಹಾರವನ್ನು ಹೇಗೆ ಪಡ್ಕೊಳ್ತಿದ್ದಾವೆ ಅಂತಂದರೆ, ಯಾವ ಯಾವುದಾದರೂ ಜೀವಿಗಳು ಸತ್ತಿರುತ್ತಲ್ಲ, ಸತ್ತಿರುವ ಜೀವಿಗಳು ಅಂತ ತಗೋಬೋದು ನಾವು. ಸತ್ತಿರುವಂತಹ ಜೀವಿಗಳಲ್ಲಿರುವಂತಹ ಪೋಷಕಾಂಶಗಳನ್ನು ತಗೊಳುತ್ತೆ, ಪೋಷಕಾಂಶಗಳನ್ನು ಇವು ತಗೊಳುತ್ತೆ. ಸಿಂಪಲ್. ಹಾಗಿದ್ರೆ ಒಂದು ಜೀವಿ ಸತ್ತೋಗಿದೆ, ಮಣ್ಣಿನಲ್ಲಿ ಅದನ್ನು ಹೂತಾಕಿದ್ದೀವಿ, ಒಂದು ಬಾಕ್ಸಿಗೆ ಹಾಕಿ ಹೂತಾಕಿಲ್ಲ, ಹಾಗೆ ಹೆಣನ ರೀತಿ ಹೂತಾಕಿದ್ದೀವಿ. ಒಂದೆರಡು ತಿಂಗಳು ಬಿಟ್ಟು ನೋಡಿದ್ವಿ ಅಥವಾ ಒಂದು ವರ್ಷ ಬಿಟ್ಟು ನೋಡಿದ್ವಿ, ನಾವು ಅಲ್ಲಿ ಏನೇ ಏನೂ ಇರಲಿಲ್ಲ, I miss ಮೂಳೆಗಳಿದ್ವು ಹಂಗೆ. ಸೊ what ever, so ಅಲ್ಲಿ ದೇಹ ಅಂತೂ ಇರಲಿಲ್ಲ ಅಲ್ವಾ, ದೇಹ ಇರಲಿಲ್ಲ. ಎಲ್ಲಿ ಹೋಯ್ತು ಹಾಗಿದ್ರೆ? ಈ ಕೊಳಿತಿನಿಗಳು ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ಅಣು ಅಣುಗಳನ್ನು, ಒಂದೊಂದು ಪಾರ್ಟನ್ನು ಸಹಿತ ಎಲ್ಲದನ್ನು ಏನಾಗ್ಬಿಡುತ್ತೆ, ತಿಂದು ಮುಗ್ಸಾಕ್ಬಿಡುತ್ತೆ. ಹಾಗಿದ್ರೆ ಕೊಳಿತಿನಿಗಳು ಬದುಕಬೇಕು ಅಂದರೆ ಅಲ್ಲಿ ಒಂದು ಜೀವಿ ಸಾಯಲೇಬೇಕು. ಬರೀ ಹಾಗಿದ್ರೆ ಸತ್ತಿರೋ ಮನುಷ್ಯನ್ ಮಾತ್ರ ತಿನ್ನುತ್ತಾ? ಹಾಗಲ್ಲ. ಒಂದು ಒಣಗಿರೋ ಎಲೆನೇ ಅದು ಬಿದ್ದಿದೆ ಅಂತ ಅನ್ಕೊಳ್ಳಿ, ಒಣಗಿರೋ ಎಲೆ, ಒಂದು ಹಣ್ಣು ಬಿದ್ದಿದೆ, ಅದನ್ನು ಸಹಿತ ಏನೋ ಏನೋ ತಿಂದು ಬದುಕುತ್ತೆ. ಸೊ ನಿಮಗೆ ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಸೊ ಈ ಗುಂಪಿಗೆ ಕೊಳಿತಿನಿಗಳಿಗೆ ಉದಾಹರಣೆನ ನೀವು ಅಣಬೆ ಅಂತ ಹೇಳಿ ಕೊಡ್ಬೋದು, ಜೊತೆಗೆ ಶಿಲೀಂಧ್ರಗಳು ಅಂತ ಹೇಳಿ ಕೊಡಬಹುದು. ಸೊ ಬಹುಮುಖ್ಯವಾಗಿ ಪರಪೋಷಿತ ಪೋಷಣೆಯಲ್ಲಿ ನಾವು ಈ ಮೂರನ್ನು ನೋಡ್ತೀವಿ. ಪರಾವಲಂಬಿ, ಅದಕ್ಕೆ ಕಸ್ಕುಟ, ಹಾಗೆ ಕೀಟಹಾರಿ ಸಸ್ಯಗಳು, ಅದಕ್ಕೆ ನಾವು ಉದಾಹರಣೆಯಾಗಿ ಹುಜಿ ಗಿಡನ ಕೊಟ್ಟಿದ್ವಿ. ಅದೇ ರೀತಿಯಾಗಿ ಈಗ ನಾವು ಮಾತಾಡ್ತಾ ಇರೋದು ಕೊಳಿತಿನಿ. ಸೊ ಕೊಳಿತಿನಿಗೆ ಉದಾಹರಣೆ ಬಂದ್ಬಿಟ್ಟು ಶಿಲೀಂಧ್ರ ಮತ್ತು ನಾವು ಅಣಬೆಯನ್ನು ಸಹಿತ ಉದಾಹರಣೆಯಾಗಿ ಕೊಡ್ಬೋದು. ಸೊ ಈ ರೀತಿಯಾದಂತಹ ಹೇಗೆ ಸತ್ತು ಕೊಳೆಯುವಂತಹ ಜೀವಿಗಳಲ್ಲಿ ಇರುವಂತಹ ಪೋಷಕಾಂಶಗಳನ್ನು ತಾವು ತಿಂದು ಬದುಕುವಂತಹ ಜೀವಿಗಳನ್ನು ನಾವು ಕೊಳಿತಿನಿಗಳು ಅಂತ ಹೇಳಿ ಕರೆದ್ವಿ. ಕರೆಕ್ಟಾ? ಸತ್ತು ಕೊಳೆಯುವಂತಹ ಜೀವಿಗಳು, ಜೀ ಬದುಕಿರುವಂತಹ ಜೀವಿಗಳಲ್ಲಿರುವಂತಹ ಪೋಷಕಾಂಶನ ತಗೊಳ್ಳಲ್ಲ ಅದು. ಅರ್ಥ ಆಗ್ತಿದೆಯಾ? ನನ್ನಲ್ಲೂ ನಮ್ಮ ದೇಹದಲ್ಲೂ ಇವಾಗ ಏನಾಗಿದೆ, ಪೋಷಕಾಂಶಗಳಿದ್ದಾವೆ. ನಮ್ಮ ದೇಹದಲ್ಲಿರುವ ಪೋಷಕಾಂಶನ ಅದು ತಗೊಳ್ಳಲ್ಲ. ಸತ್ ನಾವು ಸತ್ವಿ ಅಂದರೆ ನಮ್ಮ ದೇಹದಲ್ಲಿರುವ ಪೋಷಕಾಂಶವನ್ನು ಅದು ಹೀರ್ಕೊಳ್ಳುತ್ತೆ, ತಗೊಳ್ಳುತ್ತೆ, ತಿನ್ನುತ್ತೆ. ಓಕೆ, ಸೊ ಇದನ್ನು ನಾವು ಕೊಳಿತಿನಿಗಳು ಅಂತ ಕರೆದ್ವಿ. ಹಾಗಿದ್ರೆ ಕೊಳಿತಿನಿಗಳು ಇಂತಹ ಜೀವಿಗಳಲ್ಲಿ ಆಗುವಂತಹ ಪೋಷಣೆಯನ್ನ ನಾವು ಏನು ಕೊಳಿತಿನಿ ಪೋಷಣೆ ಅಂತ ಹೇಳಿ ಕರಿತೀವಿ. ಅಷ್ಟೇ, ಸಿಂಪಲ್. ಓಕೆನಾ? ಸೊ ಇದಿಷ್ಟು ನಿಮ್ ಈ ಮೂರೂ ನೀವು ಉದಾಹರಣೆಗಳನ್ನು ನಾವು ಕೇಳೇ ಕೇಳ್ತೀವಿ. ಉದಾಹರಣೆಗಳು ತುಂಬ ತುಂಬ ಇಂಪಾರ್ಟೆಂಟ್, ನೆನಪಲ್ಲಿರಲಿ. ಕೀಟಹಾರಿ, ಈಗ ಪರಾವಲಂಬಿ ಅಂತಂದ್ರೆ ಏನಾಗ್ತಿದೆ, ಹಂಗಂದ್ರೇನು ಅಂತ ಕೇಳಿದ್ರೆ ಹೇಳಕ್ ಬರಲಿ, ಅಟ್ಲೀಸ್ಟ್ ನಿಮಗೆ ಬರೆಯೋಕ್ ಬರಲ್ಲ ಅಂದ್ರು ಹೇಳೋಕ್ ಬರಲಿ. ಸೊ ಬೇರೆ ಒಂದು ಸಸ್ಯಗಳ ಮೇಲೆ ಏನಾಗಿರುತ್ತಿದು ಅವಲಂಬಿತವಾಗಿರುತ್ತೆ, ಅಥವಾ ಬೇರೆ ಒಂದು ಅತಿಥೇಯ ಸಸ್ಯಗಳ ಮೇಲೆ ಏನಾಗಿರುತ್ತೆ ಇದು ಅವಲಂಬಿತವಾಗಿರುತ್ತೆ. ಉದಾಹರಣೆ ಬಂದ್ಬಿಟ್ಟು ಕಸ್ಕೋಟ. ಕೀಟಹಾರಿ ಸಸ್ಯಗಳು ಅಂತಂದ್ರೆ ಈ ಸಸ್ಯಗಳು ಕೀಟಗಳನ್ನ ತಿಂದು ತಾನು ಬದುಕುತ್ತೆ. ಆ ಒಂದು ಸಸ್ಯಗಳಲ್ಲಿ ಏನಾಗಿರುತ್ತೆ ಅಂದ್ರೆ ಜೀರ್ಣರಸವನ್ನ ಅದು ಸ್ರ ಸ್ರವಿಕೆಯನ್ನ ರಿಲೀಸ್ ಮಾಡಿ ಅದು ಆ ಕೀಟಗಳನ್ನ ಸಾಯಿಸಿ ಅದರಲ್ಲಿರೋ ಪೋಷಕಾಂಶವನ್ನು ಮತ್ತೆ ಹೀರಿಕೆ ಮಾಡ್ಕೊಳ್ಳುತ್ತೆ. ಉದಾಹರಣೆ ಬಂದ್ಬಿಟ್ಟು ಹುಜ್ಜಿ ಗಿಡ. ಕೊಳಿತೀನಿ ಅಂತಂದ್ರೆ ಸತ್ತು ಕೊಳೆಯುವಂತಹ ಜೀವಿಗಳು, ಕೊಳೆ ನೋಡಿ, ಸತ್ತು ಕೊಳೆಯುವಂತಹ ಜೀವಿಗಳಲ್ಲಿರುವಂತಹ ಪೋಷಕಾಂಶವನ್ನ ತಾವು ತಿಂದು ಬದುಕುವಂತಹ ಜೀವಿಗಳೇ ಈ ಕೊಳಿತಿನಿಗಳು. ಉದಾಹರಣೆ ಶಿಲೀಂಧ್ರ, ಫಂಗಸ್ ಅಂತ ಕರಿತೀವಿ ನಾವು. ರಸ್ಟ್ ಹಿಡಿದಿರೋ ಥರ ಆಗಿರುತ್ತೆ ನೋಡಿ, ಕೆಲವರಿಗೆ ಈ ರಿಂಗ್ ವಾರ್ಮ್ಸ್ ಥರ ಮೈಯಲ್ಲೆಲ್ಲ ರಿಂಗ್ ರಿಂಗ್ ಆಗಿ ಗುಳ್ಳೆಗಳು ಗುಳ್ಳೆ ಗುಳ್ಳೆಗಳಾಗಿರುತ್ತೆ. ಇದು ಸಹಿತ ಒಂದು ಉದಾಹರಣೆ ಕೊಳಿತಿನಿಗಳಿಗೆ. ಇದ್ರ ಬಗ್ಗೆ ಹೆಚ್ಚು ನೀವು ಮುಂದಿನ ಒಂದು ತರಗತಿಗಳಲ್ಲಿ ಓದ್ತೀರಾ, ಸದ್ಯಕ್ಕೆ ಸಾಕು. ಸೊ ನೆಕ್ಸ್ಟ್ ಬರೋಣ, ತುಂಬ ಇಂಪಾರ್ಟೆಂಟ್ ಆಗಿ ಆ್ಯಂಡ್ ಸಖತ್ತಾಗಿರುವಂಥ ಒಂದು ನಾನು ಲೈಕ್ ಇಷ್ಟಪಡುವಂಥ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟು ಸಹಜೀವನ ಅಂತ ಹೇಳಿ. ಈಸಿ ಆಗಿದೆ, ಸಖತ್ ಈಸಿ ಆಗಿದೆ ಸಹಜೀವನ. ಏನು ಸಹಜೀವನ ಅಂತ ಅಂದರೆ, ಈಗ ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ನಾವು ಅಪ್ಪ ಅಮ್ಮನ ನೋಡ್ತೀವಿ. ಮಕ್ಕಳು ಬಿಡ್ರಿ, ಇಬ್ರ ಬಗ್ಗೆ ಮಾತಾಡೋಣ. ಅಪ್ಪ ಮನೆಗೆ ಬೇಕಾಗಿರುವಂತಹ ದಿನಸಿ, ಆಮೇಲೆ ದಿನಸಿನ ತಗೊಂಡು ಬರ್ತಾರೆ, ಕರೆಕ್ಟಾ? ಆ ದಿನಸಿಯಲ್ಲಿ ದಿನಸಿ ತರಕಾರಿಯನ್ನೆಲ್ಲ ತರ್ತಾರೆ. ಸೊ ಈ ದಿನಸಿ ತರಕಾರಿ ಸೊಪ್ಪು ಇವುಗಳನ್ನು ಬಳಸಿ ಅಮ್ಮ ಏನು ಮಾಡ್ತಾರೆ, ಫುಡ್ ರೆಡಿ ಮಾಡ್ತಾರೆ, ಆಹಾರ ರೆಡಿ ಮಾಡ್ತಾರೆ. ಈ ಆಹಾರ ತಯಾರು ಮಾಡಿರೋದನ್ನ ಏನು ಮಾಡ್ತಾರೆ, ಅಪ್ಪ ತಿಂತಾರೆ. ನೋಡಿ, ಒಬ್ರಿಗೊಬ್ರು ಎಷ್ಟು ಸಹ ಜೀವನವನ್ನು ನಡೆಸ್ತಾ ಇದ್ದಾರೆ ಅಲ್ವಾ? ಸೊ ಅದೇ ರೀತಿಯಾಗಿ ನಮ್ಮ ಪರಿಸರದಲ್ಲೂ ಕೂಡ ಏನಾಗಿರುತ್ತೆ, ಕೆಲವು ಜೀವಿಗಳು ಒಟ್ಟಾಗಿ ಜೀವಿಸುತ್ತವೆ. ಒಟ್ಟಾಗಿ ಒಂದು ಬಿಟ್ಟು ಇನ್ನೊಂದಿರಲ್ಲ, ಗೊತ್ತಾಗ್ತಿದೆಯಾ? ಸೊ ಹೇಗೆ ಅಂತಂದ್ರೆ, ಈಗ ಒಂದು ಜೀವಿ, ಲೈಕ್ ಎರಡು ಜೀವಿಗಳಿದೆ, ಒಂದು ಜೀವಿ ಇನ್ನೊಂದು ಜೀವಿ, ಎರಡು ಜೀವಿ ಒಂದೊಂದು ಅಂತಾನೆ ಬರೆದಿರ್ತೀನಿ, ಸರಿನಾ? ಈ ಜೀವಿ ಈ ಜೀವಿಗೆ ಬೇಕಾಗಿರೋ ಆಹಾರನ ಕೊಡುತ್ತೆ, ಈ ಜೀವಿ ಇದಕ್ಕೆ ಬೇಕಾಗಿರೋ ಒಂದು ಬದುಕೋಕೆ ಬೇಕಾಗಿರೋ ಒಂದು ಆಶ್ರಯನ ಕೊಡುತ್ತೆ, ಅಂದ್ರೆ ಜಾಗನ ಮಾಡ್ಕೊಡುತ್ತೆ. ಇಂಥದ್ದನ್ನು ನಾವೇನಂತ ಕರಿತೀವಿ, ಸಹಜೀವನ ಅಂತ ಹೇಳಿ ಕರಿತೀವಿ. ಗೊತ್ತಾಗ್ತಿದೆಯಾ? ಸೊ ಒಂದು ಆಹಾರ ಕೊಡುತ್ತೆ, ಇನ್ನೊಂದು ಆಶ್ರಯನ ಕೊಡುತ್ತೆ, ಈ ಥರ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದ್ರೆ ಕಲ್ಲು ಹೂವುಗಳು. ನೋಡಿ, ಸಹಜೀವನಕ್ಕೆ ಉದಾಹರಣೆ ಕೊಡಿ ಅಂತಂದ್ರೆ ಯಾವ್ದು ಕೊಡ್ತೀರಾ? ಕಲ್ಲು ಹೂವುಗಳು, ಹೂವು ಅಥವಾ ಕಲ್ಲು ಹೂವುಗಳು ಸಾಕು. ಈ ಕಲ್ಲು ಹೂಗಳು ಅಂತಂದ್ರೆ ಲಿಚನ್ಸ್ ಅಂತ ಹೇಳಿ ಕರಿತೀವಿ. ಈ ಕಲ್ಲು ಹೂಗಳಲ್ಲಿ ಆಕ್ಚುಲಿ ಏನಿರುತ್ತಪ್ಪ ಅಂತಂದ್ರೆ, ಎರಡಿರುತ್ತೆ, ಒಂದು ಶೈವಲ, ಇನ್ನೊಂದು ಶಿಲೀಂಧ್ರ ಅಂತ ಹೇಳಿ. ಒಟ್ಟಾಗಿ ನಾವು ನೋಡೋಕದು ಇದೆಲ್ಲಿರುತ್ತೆ ಅಂದರೆ ಈ ಮರಗಳ ಮೇಲೆ, ಕಲ್ಲುಗಳ ಮೇಲೆ ಇದು ಬೆಳ್ಕೊಂಡಿರುತ್ತೆ. ಆ್ಯಕ್ಚುಲಿ ಅದು ಕಲ್ಲು ಹೂಗಳು ಅಂತಂದರೆ ಅದರಲ್ಲಿ ಇರೋ ಜೀವಿ ಯಾವ್ಯಾವುದು ಅಂದರೆ ಒಂದು ಶೈವಲ ಇರುತ್ತೆ, ಇನ್ನೊಂದು ಶಿಲೀಂಧ್ರ ಇರುತ್ತೆ. ಶೈವಲ ಶಿಲೀಂಧ್ರಕ್ಕೆ ಬೇಕಾಗಿರೋ ಒಂದು ಎಸ್ ಶಿಲೀಂಧ್ರ ಏನು ಮಾಡುತ್ತೆ, ಶೈವಲಕ್ಕೆ ಬೇಕಾಗಿರೋ ಆಶ್ರಯನ ಕೊಡುತ್ತೆ. ಶೈವಲ ಏನು ಮಾಡುತ್ತೆ, ಶಿಲೀಂಧ್ರಕ್ಕೆ ಬೇಕಾಗಿರೋ ಆಹಾರವನ್ನು ಕೊಡುತ್ತೆ. ನೋಡಿ ಎಷ್ಟು ಸಖತ್ತಾಗಿದೆ. ಹಾಗಾಗಿ ಶೈವಲನ ಬಿಟ್ಟು ಶಿಲೀಂಧ್ರ ಇರೋಕ್ಕಾಗಲ್ಲ, ಶಿಲೀಂಧ್ರನ ಬಿಟ್ಟು ಶೈವಲ ಇರೋಕ್ಕಾಗಲ್ಲ. ಬೆಸ್ಟ್ ಅಲ್ವಾ, ಸೂಪರ್ ಇದೆ ಅಲ್ವಾ ಎಕ್ಸಾಂಪಲ್ ಇದು. ಸೊ ಈ ರೀತಿಯಾಗಿ ಇನ್ನೂ ಒಂದಿಷ್ಟು ಎಕ್ಸಾಂಪಲ್ಗಳನ್ನು ನೀವು ಎಂಟನೇ ತರಗತಿಯಲ್ಲಿ ಓದ್ತೀರಾ. ಸೊ ಈ ವರ್ಡ್ ನೆನಪಲ್ಲಿರಲಿ, ಸಹಜೀವನ, ಸಿಂಬಯೋಸಿಸ್ ಅಂತ ಹೇಳಿ ಕರಿತೀವಿ. ಉದಾಹರಣೆ ಬಂದ್ಬಿಟ್ಟು ಕಲ್ಲು ಹೂಗಳು, ಇದಾರು ಅಟ್ಲೀಸ್ಟ್ ನೆನಪಲ್ಲಿರಲಿ. ಓಕೆ, ಬಹುಮುಖ್ಯವಾಗಿ ಇದು ತುಂಬ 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 ಇಂಪಾರ್ಟೆಂಟ್, ನೀವು ಮಿಸ್ ಮಾಡ್ದೇನೆ ನೆನಪಲ್ಲಿ ಇಟ್ಕೊಳ್ಳೇಬೇಕು. ಹಾಗಿದ್ರೆ ಕಂಪ್ಲೀಟಾಗಿ ನಾವು ನೋಡೋದಾದರೆ ಸ್ವ ಪೋಷಿತ ಪೋಷಣೆಯಲ್ಲಿ ಸ್ವಪೋಷಿತ ಪೋಷಣೆಯಲ್ಲಿ ನಾವೇನು ನೋಡಿದ್ವಿ, ಸಸ್ಯಗಳ ಬಗ್ಗೆ ನೋಡಿದ್ವಿ. ಸಸ್ಯಗಳು ಅಂತ ಹೇಳಿ ಬಂದಾಗ ದ್ಯುತಿ ಸಂಶ್ಲೇಷಣೆ ನೋಡಿದ್ವಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ತಗೊಂಡು ಕಾರ್ಬನ್ ಡೈಆಕ್ಸೈಡನ್ನು ತಗೊಂಡು ಮತ್ತೆ ನೀರಿರುತ್ತೆ, ನೀರನ್ನು ತಗೊಂಡು ಕ್ಲೋರೋಫಿಲ್ ಅನ್ನೋ ಒಂದು ಪಿಗ್ಮೆಂಟ್, ಕರೆಕ್ಟಾಗಿ ಕ್ಲೋರೋಫಿಲ್ ಅನ್ನೋ ಒಂದು ಪಿಗ್ಮೆಂಟನ್ನು ತಗೊಂಡು ಸೂರ್ಯನ ಬೆಳಕಿನ ಸಹಾಯದಿಂದ ಏನಾಗ್ತಿರುತ್ತೆ, ಆಕ್ಸಿಜನನ್ನು ಬಿಡ್ಕೊಡುತ್ತೆ. ಎಸ್ ನೋಡಿ, ಆಕ್ಸಿಜನನ್ನು ಬಿಡ್ಕೊಡುತ್ತೆ, ಕಾರ್ಬೋಹೈಡ್ರೇಟ್ ಅನ್ನೋ ಆಹಾರವನ್ನು ತಯಾರಿಕೆ ಮಾಡುತ್ತೆ. ಇದು ದ್ಯುತಿ ಸಂಶ್ಲೇಷಣೆ ಬಗ್ಗೆ. ಆನಂತರ ಮೂಗು, ಸಸ್ಯದ ಮೂಗು ಯಾವುದು ಅಂತ ಕೇಳಿದ್ರೆ ಅದನ್ನು ನೀವು ಸ್ಟೊಮ್ಯಾಟ ಅಂತ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದೆ. ಇದಿಷ್ಟು ಸ್ವಪೋಷಿತ ಪೋಷಣೆ. ಪರಪೋಷಿತ ಪೋಷಣೆಯ ಬಗ್ಗೆ ಮಾತಾಡುವಾಗ ನಾವು ಸಸ್ಯದಲ್ಲಿ ಇಲ್ಲಿ ಪರಾವಲಂಬಿ ಸಸ್ಯಗಳು ಅದು ಏನಾಗಿರುತ್ತೆ, ಅತಿಥೇಯ ಸಸ್ಯದ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಹಾಗಿದ್ರೆ ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ ಯಾವುದು ಅಂತಂದ್ರೆ ಕಸ್ಕೂಟ ಆಗಿರುತ್ತೆ. ಇನ್ನೊಂದು ರೀತಿಯಾದಂತಹ ಸಸ್ಯಗಳು ಅದು ಕೀಟಹಾರಿ ಸಸ್ಯಗಳು ಅಂತ ನಾವು ನೋಡಿದ್ವಿ. ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಬಂದ್ಬಿಟ್ಟು ಹೂಜಿ ಗಿಡ. ಇದರಲ್ಲಿ ಏನಾಗಿರುತ್ತೆ ಅಂತಂದ್ರೆ ಜೀರ್ಣರಸವನ್ನ ಯಾವಾಗ ಕೀಟ ಬಂದು ಕುತ್ಕೊಳ್ಳುತ್ತೋ ಆಗ ಜೀರ್ಣರಸವನ್ನ ಅದು ಸ್ರವಿಕೆ ಮಾಡಿ ಆಗ ಏನ್ ಮಾಡುತ್ತೆ, ಆ ಕೀಟವನ್ನ ಸಾಯಿಸಿ ಅದರಲ್ಲಿರುವಂತಹ ಪೋಷಕಾಂಶವನ್ನು ಅದು ಹೀರಿಕೆ ಮಾಡ್ಕೊಳ್ತಾ ಹೋಗುತ್ತೆ. ಈ ರೀತಿಯಾಗಿ ಆ ಒಂದು ಗಿಡ ಬದುಕ್ತಾ ಹೋಗುತ್ತೆ. ಹಾಗಾಗಿ ಇದನ್ನ ನಾವು ಕೀಟಹಾರಿ ಸಸ್ಯಗಳು, ಇದು ಸಹಿತ ಸಸ್ಯ ಗುಂಪಿಗೆ ಬರುತ್ತೆ. ಆದ್ರೆ ಇದು ಬೇರೆ ಮೇಲೆ ಈ ಕೀಟ ಬಂದು ಕೂರ್ಲಿಲ್ಲ ಅಂದ್ರೆ ಅದಕ್ಕೆ ಸಸ್ಯ, ಅದಕ್ಕೆ ಊಟ ಇಲ್ಲ. ಹಾಗಾಗಿ ಇದು ಏನಾಗುತ್ತೆ, ಪರಪೋಷಿತ ಪೋಷಣೆಗೆ ಉದಾಹರಣೆ ಆಗುತ್ತೆ. ಸೊ ಮೂರೂ ನೆನ್ಪಿಡ್ಕೋಬೇಕಾಗುತ್ತೆ. ಇನ್ನೊಂದು ಕೊಳೆತಿನಿಗಳ ಬಗ್ಗೆ ಓದಿದ್ವಿ. ಸೊ ಇದು ಮೂರು ನಿಮ್ಗೆ ಇಂಪಾರ್ಟೆಂಟ್. ಕೊಳೆತಿನಿಗಳು ಏನಾಗುತ್ತೆ ಅಂದ್ರೆ ಸತ್ತು ಕೊಳೆಯುವಂತಹ ಜೀವಿಗಳ ಮೇಲೆ ಏನಾಗಿರುತ್ತೆ ಇದು ಬದುಕುವಂಥದ್ದು. ಸತ್ತು ಕೊಳೆಯುವಂತಹ ಜೀವಿಗಳಲ್ಲಿರುವಂತಹ ಪೋಷಕಾಂಶವನ್ನ ತಿಂದು ತಾವು ಬದುಕ್ತವೆ. ಹಾಗಾಗಿ ಇದು ಕೊಳೆತಿನಿಗಳು ಅಂತ ಹೇಳಿ ಕರಿತೀವಿ. ಸೊ ಕೆಲವರು ನೀವು ನೋಡ್ಬೋದು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ತಿರ್ತಾರಲ್ಲ, ಸೊ ಅವರೆಲ್ಲ ಅಣಬೆನೂ ಸಹಿತ ತಿನ್ನಲ್ಲ ಕೆಲವರು. ಈ ಬ್ರಾಹ್ಮಿನ್ಸ್ ಕೆಲವರು ಸ್ಪೆಷಲಿ ಅಣಬೆನ ತಿನ್ನೋದೇ ಇಲ್ಲ. ಯಾಕೆ ಅಂದರೆ ನೋಡಿ, ಸತ್ತು ಕೊಳೆಯುವಂಥ ಜೀವಿಗಳ ಮೇಲೆ ಇದೇನಾಗುತ್ತೆ, ಅಣಬೆ ಬೆಳೆಯೋದು. ಹಾಗಿದ್ರೆ ಇದು ಇನ್ನೊಂದು ಇಂಡೈರೆಕ್ಟಾಗಿ ಏನಾಗ್ತಿದೆ, ಇದು ನಾನ್ ವೆಜ್ ಅಂತ ಅನ್ಸಲ್ವಾ?
ಇನ್ನೊಂದು ಜೀವಿನ ಸಾಯಿಸಿ ತಾನು ಬದುಕೋದಲ್ಲ ಇದು. ಅದರಲ್ಲಿರುವಂಥ ಸಾಯಿಸಿ ಅನ್ನೋದಕ್ಕಿಂತ ಇನ್ನೊಂದು ಜೀವಿಯಲ್ಲಿರುವಂತಹ ಪೋಷಕಾಂಶನ ತಿಂದು ಬದುಕೋದು. ಅದನ್ನು ನಾವು ತಿನ್ನಕ್ಕೆ ಹೋಗ್ತಿದ್ದೀವಿ ಅಂದರೆ ಡೆಫಿನೆಟ್ಲಿ ಅದು ನಾನ್ ವೆಜ್ ಅಂತ ಅನ್ಸ್ಕೊಳ್ಳುತ್ತೆ ಅಂತ ಹೇಳಿ ಸುಮಾರು ಜನ ವೆಜಿಟೇರಿಯನ್ಸ್ಗಳು ಅಣಬೆನ ತಿನ್ನೋಲ್ಲ. ಯಾರು ಸಸ್ಯಾಹಾರಿಗಳಿದಾರಲ್ಲ ಅವರು, ವೆಜಿಟೇರಿಯನ್ಸ್ ಅಂದರೆ ಸಸ್ಯಾಹಾರಿಗಳು. ನಾನ್ ವೆಜ್ ನಾವು ತಿನ್ನಲ್ಲ, ಮಾಂಸ ತಿನ್ನಲ್ಲ ಅನ್ನೋಂಥವ್ರು ಅಣಬೆನೂ ಲೈಕ್ ತಿನ್ನಲ್ಲ ಕೆಲವರು. ಹಾಗಿದ್ರೆ ಕೊಳಿತಿನಿಗಳು ಬಗ್ಗೆ ಇದು ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡೋದಕ್ಕೆ ಇದು ಸಹಿತ ತುಂಬ ಇಂಪಾರ್ಟೆಂಟ್ ಅಂತ ನಾವು ಓದಿದ್ವಿ, ಕರೆಕ್ಟಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಹಜೀವನ. ಒಂದು ಈಗ ನಮ್ಮ ಪರಿಸರದಲ್ಲಿ ಏನಾಗಿರುತ್ತೆ ಅಂತಂದರೆ ಕೆಲವು ಜೀವಿಗಳು ಒಟ್ಟಾಗಿ ಜೀವಿಸ್ತವೆ. ಒಂದು ಜೀವಿ ಇನ್ನೊಂದು ಜೀವಿಗೆ ಆಹಾರನ ಕೊಟ್ಟರೆ ಮತ್ತೊಂದು ಜೀವಿ ಇದಕ್ಕೆ ಏನು ಮಾಡಿರುತ್ತೆ, ಪೋಷಕಾಂಶವನ್ನು ಕೊಟ್ಟಿರುತ್ತೆ. ಸೊ ಈ ಸಂಬಂಧಕ್ಕೆ ನಾವು ಸಹಜೀವನ ಅಂತ ಹೇಳಿ ಕರಿತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾವು ಕಲ್ಲು ಹೂಗಳನ್ನು ನೋಡ್ಬೋದು. ಇದರಲ್ಲಿ ಏನಾಗಿರುತ್ತೆ ಅಂದರೆ ಶೈವಲದಲ್ಲಿ ಇದು ಕ್ಲೋರೋಫಿಲ್ ಇರುತ್ತೆ. ಹಾಗಾಗಿ ಇದು ದ್ಯುತಿ ಸಂಶ್ಲೇಷಣೆ ಮಾಡಿ ಆಹಾರವನ್ನು ರೆಡಿ ಮಾಡುತ್ತೆ. ಹಾಗಾಗಿ ಆಹಾರವನ್ನು ಶಿಲೀಂಧ್ರ ಕೊಡ್ತಾ ಇರುತ್ತೆ, ಶಿಲೀಂಧ್ರ ಶೈವಲಕ್ಕೆ ಆಶ್ರಯನ ಕೊಡ್ತಾ ಇರುತ್ತೆ. ಸೊ ಇದಿಷ್ಟು ನಾವು ಈ ಪಾಠದಲ್ಲಿ ಕಲ್ತ್ಕೊಳ್ಳುವಂಥದ್ದು. ಇವುಗಳನ್ನು ಬಿಟ್ಟು ನೀವೇನಾದರೂ ಎಕ್ಸ್ಟ್ರಾ ನೆನ್ಪಿಟ್ಕೋಬೇಕು ಅಂತ ಅಂದರೆ ಒಂದು ಸಸ್ಯಗಳ ಬಗ್ಗೆ. ಏನು ಸಸ್ಯದ ಬಗ್ಗೆ ಅಂತ ಕೇಳಿದ್ರೆ, ಯಾಕೆ ಕೆಲವು ಜೀವಿಗಳು, ಕೆಲವು ಸಸ್ಯಗಳೇನಾಗಿರುತ್ತೆ, ಇಲ್ಲಿ ನಾವು ಕೆಲವು ಕಲ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರೋದನ್ನು ನೋಡ್ತಾ ಇದ್ದೀವಿ. ವೆಯ್ಟ್ ಅ ಮಿನಿಟ್, ಎಲ್ಲೋಯ್ತಪ್ಪ? ಹಾಂ, ಎಸ್, here it is. ಹಾಂ ನೋಡಿ, ಇದು ಹಸಿರಾಗಿದೆ, ಇದು ಹಸಿರೇ, ಇದು ಹಸಿರೇ, ಬಟ್ ಇದು ಎಲ್ಲ ಬೇರೆ, ಒಂದು ಕಂದು ಬಣ್ಣ, ಇನ್ನೊಂದು ಕೇಸರಿ ಬಣ್ಣ ಇದೆ. ಹಾಗಿದ್ರೆ ಇದರಲ್ಲಿ ನೀವೇನು ನೆನಪಲ್ಲಿ ಇಟ್ಕೋಬೇಕು ಅಂದರೆ, ಹಸಿರಿರೋದ್ರಲ್ಲಿ ಏನಾಗಿರುತ್ತೆ ಅಂದರೆ ಕ್ಲೋರೋಫಿಲ್ ಕ್ಲೋರೋಫಿಲ್ ಇದೆ ಅಂತ ಹೇಳಿ. ಮತ್ತೆಲ್ಲ ಹೋಯ್ತು ಅಂತ ನಗ್ತಿದ್ದೀರಾ, ಇರಲಿ. ಸೊ ಕ್ಲೋರೋಫಿಲ್ ಹೆಚ್ಚಾಗಿದೆ ಅಂತ ಹೇಳಿ. ಹಾಗಿದ್ರೆ ಈ ಕಂದು ಬಣ್ಣದಲ್ಲಿ ಅಥವಾ ಈ ಕೇಸರಿ ಬಣ್ಣಗಳು ಇರುವಂತಹ ಎಲೆಗಳಲ್ಲಿ ಕ್ಲೋರೋಫಿಲ್ ಇಲ್ವೇ ಇಲ್ಲ ಅಂತ ಅಲ್ಲ, ಇರುತ್ತೆ, ತುಂಬ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಇದು ನಿಮಗೆ ಎಕ್ಸಾಮಿಗಲ್ಲ, ವಿಜ್ಞಾನವನ್ನು ತಿಳ್ಕೊಳ್ತಿರೋದ್ರಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಳ್ಳೇದು, ನೆನಪಲ್ಲಿರಲಿ. ಸೊ ಇದರಲ್ಲಿ ಏನಾಗಿದೆ ಹಾಗಿದ್ರೆ ಕ್ಲೋರೋಫಿಲ್ ಹೆಚ್ಚಾಗಿದೆ, ಇದರಲ್ಲಿ ಕಡಿಮೆ ಇದೆ ಅಂತ, ಇದರಲ್ಲಿ ಕಡಿಮೆ ಇದೆ ಅಂತ ಹೇಳಿ. ಕ್ಲಿಯರ್? ಇದು ಯಾಕೋ ನನ್ನ ಜೊತೆ ಆಟ ಆಡ್ತಾ ಇದೆ ನಿಮ್ಮ ಥರ. ಎಸ್, ಬಹುಮುಖ್ಯವಾಗಿ ಮತ್ತೆ ನೆನಪಲ್ಲಿಡಲೇಬೇಕು, ಸಸ್ಯಗಳ ಹಸಿರು ಯಾಕಿದೆ, ಹಸಿರು ಯಾಕಿದೆ, ಕ್ಲೋರೋಫಿಲ್ ಇದೆ, ಇದು ಮರಿಬೇಡಿ, ಕ್ಲೋರೋಫಿಲ್ ಇದೆ. ಸೊ ಹಾಗಾಗಿನೇ ಏನಾಗ್ತಾ ಇದೆ, ದಿನ ಸೂರ್ಯ ಇರೋ ಟೈಮಲ್ಲಿ ಏನಾಗ್ತಿದೆ, ದ್ಯುತಿ ಸಂಶ್ಲೇಷಣೆ ಆಗುತ್ತೆ. ನೆನಪಲ್ಲಿರಲಿ, ತುಂಬ ಮುಖ್ಯ, ದ್ಯುತಿ ಸಂಶ್ಲೇಷಣೆ ಆಗ್ತಿದೆ. ಹಾಗಾಗಿ ಇಂತಹ ಜೀವಿಗಳಲ್ಲಿ ಪೋಷಣೆನ ನಾವು ಸ್ವಪೋಷಿತ ಪೋಷಣೆ ಅಂತ ಹೇಳಿ ಕರಿತೀವಿ. ಹಸಿರು ಸಸ್ಯಗಳಲ್ಲಿ ಮೂಗು ಯಾವ್ದಿದ್ರದ್ದು ಪತ್ರರಂಧ್ರ, ಉಸಿರಾಟ ಕ್ರಿಯೆ ಯಾವ್ದ್ರ ಮೂಲಕ ಆಗ್ತಿದೆ, ಪತ್ರರಂಧ್ರದ ಮೂಲಕ ಆಗ್ತಾ ಇದೆ, ಸ್ಟೊಮ್ಯಾಟೊ ಮೂಲಕ ಆಗ್ತಾ ಇದೆ. ಸೊ ಇದೆಲ್ಲ ನೆನಪಲ್ಲಿರಲಿ, ತುಂಬ ಇಂಪಾರ್ಟೆಂಟ್ ಇವು ನಿಮ್ಮ ನೆಕ್ಸ್ಟ್ ಹೈಯರ್ ಗ್ರೇಡ್ಸ್ಗೆ. So I hope it is clear. ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂದ್ಕೊಳ್ತೀನಿ. ಇದೇ ರೀತಿಯಾದಂಥ ಪಾಠಗಳನ್ನು ನಾವು ಕಂಟಿನ್ಯೂ ಮಾಡಬೇಕು ಅಂತಂದರೆ ನಿಮ್ಮ ಫೀಡ್ಬ್ಯಾಕ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಕಮೆಂಟಾರು ಮಾಡಿ, ಅಥವಾ ಕವನ ಮಿಸ್ ಹತ್ರನಾರು ಹೇಳಿ, ಅಥವಾ ದಯವಿಟ್ಟು ನಂಬರ್ ಇದೆ ನಂದು ನಿಮ್ಮ ಹತ್ರ ಎಲ್ಲರ ಹತ್ರನೂ. ಸೊ ನಂಬರ್ ತಗೊಂಡು ನನಗೆ ಕಾಲಾರು ಮಾಡಿ, ಮೆಸೇಜಾರು ಮಾಡಿ, ದಯವಿಟ್ಟು ಒಂದು ಇನ್ಫಾರ್ಮ್ ಮಾಡೋದನ್ನು ಮರಿಬೇಡಿ. Thank you so much and let us meet in a next chapter video. Okay, bye.